ಒಂದು ಕೆಲವು 2 4-5 ದಿನಗಳ ಹಿಂದೆ ಸದನದಲ್ಲಿ SC STಗಳ ಕಂಡ್ರೆ ಇವತ್ತು ಅಷ್ಟೊಂದು SC STಗಳ ಕಂಡ್ರೆ ತುಂಬ ತೊಂದರೆ ಆಗ್ತಿದೆ. ಸದನದಲ್ಲಿ SC STಗಳ ಬಗ್ಗೆ ಇವತ್ತು ಆ ಕ್ಷೇತ್ರದಲ್ಲಿ ಬರ್ಬೇಡ್ರಿ, ಈ ಕ್ಷೇತ್ರದಲ್ಲಿ ಬರ್ಬೇಡ್ರಿ, ಯಾಕೆ ಈ ಜಿ ಟಿ ದೇವೇಗೌಡ ಒಂದು ಕೆಲವು 2 4-5 ದಿನಗಳ ಹಿಂದೆ ಸದನದಲ್ಲಿ SC STಗಳ ಕಂಡ್ರೆ ಇವತ್ತು ಅಷ್ಟೊಂದು SC STಗಳ ಕಂಡ್ರೆ ತುಂಬ ತೊಂದರೆ ಆಗ್ತಿದೆ. ಸದನದಲ್ಲಿ SC STಗಳ ಬಗ್ಗೆ ಇವತ್ತು ಆ ಕ್ಷೇತ್ರದಲ್ಲಿ ಬರ್ಬೇಡ್ರಿ, ಈ ಕ್ಷೇತ್ರದಲ್ಲಿ ಬರ್ಬೇಡ್ರಿ, ಯಾಕೆ ಈ ಜಿ ಟಿ ದೇವೇಗೌಡರಿಗೆ ಏನು ಇವತ್ತು SC STಗಳು ಬೇರೆ ಕ್ಷೇತ್ರಗಳಲ್ಲಿ ಬರಬಾರ್ದಾ? ಇವತ್ತು ಅವಕಾಶ ಇಲ್ಲಾಂದ್ರೂ ಕೂಡ SC STಗಳು ಯಾವ ಮೀಸಲಾತಿಯಿಂದ ಬರುವಂಥವರಿಗೆ ಇವತ್ತು ಎಲ್ಲ ದಲಿತರನ್ನ SC STಗಳನ್ನು ಅಲ್ಲಿ ಏನಿವತ್ತು ಸಹಕಾರ ಸಂಸ್ಥೆಗಳಲ್ಲಿ ಅವರೇ ಸೇರ್ಕೊಂಡ್ರೆ ಮುಚ್ಚೋಗುವಂಥ ಕೆಲಸ ಆಗುತ್ತೆ ಅಂತೇಳಿ ಇವತ್ತು ನಿಮ್ಮ ಮನದಲ್ಲಿರುವಂತಹ ಏನು ಅಸ್ಪೃಶ್ಯತೆಯ ಬಗ್ಗೆ ಏನು ಅಷ್ಟೊಂದು ಕೆಟ್ಟ ಭಾವನೆ ಒಂದು ಸದನದಲ್ಲಿ ಮಾತಾಡ್ತಿರಲ್ಲ, ಅದು ನಿಮ್ಗೆ ನಾಚಿಕೆ ಆಗುವಂಥ ಒಂದು ಪ್ರಸಂಗ. ಯಾಕೆ ನೀವು ಅದೇ ರೀತಿಯಾಗಿ ನಿಮ್ಮಲ್ಲಿ ತಾಕತ್ತು ದಮ್ಮಿದ್ರೆ ನಿಮ್ಮ ಕ್ಷೇತ್ರಗಳಲ್ಲಿ SC STಗಳು ನಮ್ಗೆ ಓಟ್ ಹಾಕ್ಬೇಡ್ರಿ ಅಂತೇಳಿ ಘೋಷಣೆ ಮಾಡ್ರಿ, ನಿಮ್ಗೆ ಗೊತ್ತಾಗುತ್ತೆ. ಅವಾಗ SC ST ಓಟ್ಗಳನ್ನು, ಅಲ್ಪಸಂಖ್ಯಾತರ ಓಟ್ಗಳನ್ನ, ಮುಸ್ಲಿಂ ಓಟ್ಗಳನ್ನು ನೀವು ನಮ್ಗೆ ಹಾಕ್ಬೇಡ್ರಿ, ನಾವು ಒಂದೇ ನಾವು ಏನಿವತ್ತು ನಿಮ್ಮ ಜಾತಿಯ ಓಟ್ಗಳನ್ನ ಹಾಕೊಂಡು ನೀವು ಗೆಲ್ಲುವಂಥ ತಾಕತ್ತು ನಿಮಗಿದ್ರೆ ಇವತ್ತು ನಿಮ್ಮ ಕ್ಷೇತ್ರಗಳಲ್ಲಿ ಘೋಷಣೆ ಮಾಡಿಬಿಡಿ. ಹೆಂಗೆ ಇವತ್ತು ಸದನದಲ್ಲಿ ಏನು ಇವತ್ತು SC STಗಳನ್ನು ಸಹಕಾರ ಒಂದು ಸಂಸ್ಥೆಯಲ್ಲಿ ತಗೊಳ್ಬೇಡ್ರಿ ಅಂತ ಹೇಳ್ತಿರಲ್ಲ, ಅದೇ ರೀತಿಯಾಗಿ ನಿಮ್ಮ ಮೈಸೂರು ಭಾಗದಲ್ಲಿರುವಂಥ ಎಲ್ಲ ಕ್ಷೇತ್ರಗಳಲ್ಲಿ ನಮಗೆ SC STಗಳ ಓಟ್ ಬೇಡ ಅಂತ ಕಂಠಘೋಷ ಕೂಗ್ಬಿಡಿ. ನಾವು ಯಾವುದೇ ಕ್ಷೇತ್ರಕ್ಕೆ ಕಾಲಿಡುವಂಥ ಕೆಲಸ ಮಾಡಲ್ಲ. ಇವತ್ತು ನೀವು MLA ಆಗಬೇಕು, ನೀವು ನಿಮ್ಮ ಸರ್ಕಾರ ಬರಬೇಕು, ನೀವು ಮಿನಿಸ್ಟರ್ ಆಗಬೇಕು, ನಿಮ್ಮ ಮಕ್ಕಳು ರಾಜಕಾರಣ ಮಾಡ್ಬೇಕಂದ್ರೆ SC ST ಓಟ್ಗಳು ಬೇಕು. ಅದೇ SC ST ಮಕ್ಕಳು ಮಾತ್ರ ಯಾವುದೇ ಕ್ಷೇತ್ರದಲ್ಲಿ ಬರಬಾರ್ದು. ಏನ್ರಿ ಇದು ನಿಮ್ಮ ಒಂದು ಮನಸ್ಥಿತಿ? ಇದು ದಯವಿಟ್ಟು ನಿಮ್ಗೆ ನಾಚುವಂತ ಆಗ್ಬೇಕು.